ವಾಹಿನಿಯ ಲೈವ್ಗೆ ಸುಸ್ವಾಗತ. ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ಈ ದಿನ ನಾನು ಸುಧಾಮೂರ್ತಿಯವರು ಬರೆದಿರುವಂತಹ ಸಾಮಾನ್ಯರಲ್ಲಿ ಅಸಾಮಾನ್ಯರು ಅನ್ನುವಂಥ ಪುಸ್ತಕದ ಬಗ್ಗೆ, ಅದರಲ್ಲಿ ಇರುವಂತಹ ಒಂದು ಸಣ್ಣ ತುಣುಕುಗಳ ಬಗ್ಗೆ ಮಾತಾಡ್ತಿದ್ದೀನಿ ಲೈವ್ನಲ್ಲಿ. ಇದು ಸಾಮಾನ್ಯರಲ್ಲಿ ಅಸಾಮಾನ್ಯರು ಪುಸ್ತಕದಲ್ಲಿರುವಂತಹ ಕಂಡಕ್ಟರ್ ಭೀಮಣ್ಣ ಅನ್ನೋರ್ ಬಗ್ಗೆ ಮಾತಾಡಿರುವಂತಹ ಸಣ್ಣ ಹಂದರ. ಒಂದು ಬಾರಿ ಭೀಮಣ್ಣ ಅವರು ಅರಳಿ ಮರದ ಕಟ್ಟೆಯಲ್ಲಿ ಮುಸ್ಸಂಜೆಯಲ್ಲಿ ಏಕಾಂಗಿಯಾಗಿ ಕುಳಿತಿರ್ತಾರೆ. ಆಗ ಅವರ ಭೇಟಿಯಾಗತ್ತೆ. ಅನೇಕ ವರ್ಷಗಳಿಂದ ಕಾಡುತ್ತಿದ್ದ ಪ್ರಶ್ನೆ ತಡೆಯಲಾರದೆ ಕೇಳಿದೆ, ಭೀಮಣ್ಣ, ಸದಾಕಾಲ ನೀ ಸಂತೋಷವಾಗಿ ಇರ್ತೀಯಲ್ಲ, ನಿನಗೆ ದುಃಖವೇ ಇಲ್ಲೇನೋ? ಮಂದಿ ಇಷ್ಟೊಂದು ಚಾಷ್ಟಿ ಮಾಡ್ತಾರಲ್ಲ, ನಿಂಗೆ ಏನೂ ಅನ್ಸೋದಿಲ್ಲೇನೋ? ನಮಸ್ಕಾರ, ಕಾರ್ಟೂನ್ ಕನ್ನಡ ಅವ್ರು ಬಂದರು ಲೈವ್ಗೆ. ಲೈಕ್ ಕೊಟ್ಟಿದ್ದಕ್ಕೆ ಧನ್ಯವಾದ, ಲೈವ್ಗೆ ಬಂದಿದ್ದಕ್ಕೆ thank you. ಹೇಗಿದ್ದೀರಾ? ಆ ಮಾತಿಗೆ ಭೀಮಣ್ಣ ಅವರು ರಿಪ್ಲೈ ಮಾಡೋದು, ಒಂದೇ ಕ್ಷಣ, ಕೇವಲ ಒಂದೇ ಕ್ಷಣ ಗಂಭೀರವಾಗಿ ಭೀಮಣ್ಣ ಹೇಳಿದ, ತಂಗಿ, ಮನಸ್ಸು ಒಳಗಿನದು ಮಾರಿಮ್ಯಾಲೆ ಎಂದೂ ತಂದಿಲ್ಲವಾ? ಜೀವನಂದ್ರ ಏನಂತ ತಿಳ್ಕೊಂಡಿ? ಯಾವಾಗಲೂ ಆರಾಮ ಅಂತಲ್ಲ ಅಥವಾ ಕಷ್ಟ ಅಂತಲ್ಲ, ಬೇವು ಬೆಲ್ಲದಂತೆ ಕೂಡಿ ಇರೋದೆ. ನನ್ನ ಪ್ರಕಾರ ಜೀವನ ಒಂದು ಚಿತ್ರ ಇದ್ದಂಗ. ನಿಮಗ ಯಾವ ಬಣ್ಣ ಬೇಕಾಗ್ತದ ಅದನ್ನ ತುಂಬ್ರಿ. ಕಾರ್ಟೂನ್ ಕನ್ನಡ ಅವರು ಕನ್ನಡ, ಕನ್ನಡದಲ್ಲಿ ಕಣ್ಣು, ಲಕ್ಷ ಅಂತ ಹೇಳ್ತಿದ್ದಾರೆ. ಅಳೋ ಮನಸ್ಸಿನವರು ಕರಿ ಬಣ್ಣ ತುಂಬ್ತಾರ, ಕಿರಿಕಿರಿ ಮನಸ್ಸಿನವರು ಬಣ್ಣ ತುಂಬಬೇಕಾದ್ರನ ಕಿರಿಕಿರಿ ಮಾಡ್ತಾರ, ಸಂತೋಷದಿಂದ ಇರಬೇಕಂದವರು ಚಂದವಾದ ಬಣ್ಣ ತುಂಬ್ತಾರ. ನಾನು ಯಾವಾಗಲೂ ಚಂದದ ಬಣ್ಣ ತುಂಬಿ ಆನಂದ ಪಡ್ತೀನಿ, ಅಳೋದಿಲ್ಲ, ಕಿರಿಕಿರಿ ಮಾಡೋದಿಲ್ಲ ನೋಡ. ಜೀವನದ ಯಾವುದೇ ರೂಟ ಇದ್ರೂ ಧೈರ್ಯದಿಂದ ಎದುರಿಸ್ತೀನಿ, ಎಂದೂ ಓಡಿ ಹೋಗಲ್ಲ.
ಕಾರ್ಟೂನ್ ಕನ್ನಡ ಅವರು ಸೂಪರ್ ಹೇಳ್ತಿದ್ದಾರೆ, thank you. ನಮಗೆ ಇದಾ ರೂಟ ಬೇಕಂದ್ರ ಹೆಂಗವಾ? ಯಾವಾಗಲೂ ಹುಬ್ಳಿ ಧಾರವಾಡ ಲೈನ್ ಕೊಡು ಅಂತ ಕೇಳಿ ಕೇಳಲಿಕ್ಕೆ ಬರೋದಿಲ್ಲ. ದೇವರು ಕೊಟ್ಟ ರೂಟಿನಾಗ ಹೋಗಬೇಕು. ಅವಿದ್ಯಾವಂತ ಭೀಮಣ್ಣನ ಈ ತತ್ವಜ್ಞಾನ ಎಷ್ಟೋ ದಾರ್ಶಿಕ್ ದಾರ್ಶನಿಕರಿಗೆ, ಡಾಕ್ಟರೇಟ್ ಪಡೆದವರಿಗೆ, ಹಣವಂತರಿಗೆ, ಯಶಸ್ವಿಯಾದವರಿಗೂ ಗೊತ್ತಿರಲಿಕ್ಕಿಲ್ಲ. ಈ ಮಾತುಗಳು ನನಗೆ ಈ ಲೇಖನ ಏನಿದೆ ಕಂಡಕ್ಟರ್ ಭೀಮಣ್ಣನವರ ಬಗ್ಗೆ ಹೇಳಿರೋದು ತುಂಬ ಪ್ರಿಯವಾದ್ದು ಮತ್ತು ತುಂಬ ವಾಸ್ತವವಾದ ಮಾತು ಅಂತ ಅನ್ನಿಸ್ತು. ತುಂಬ ಇಷ್ಟವಾದ ಮಾತುಗಳು. ಅದಕ್ಕೆ ಲೈವ್ನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು, ಹಂಚ್ಕೊಂಡಿದ್ದೀನಿ. ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ಕಾರ್ಟೂನ್ ಕನ್ನಡ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you thank you thank you cartoon Kannada ಅವರೇ. ಜಮಾಲ್ ಅವರು ಬಂದರು ಲೈವಿಗೆ. ನಮಸ್ಕಾರ ಜಮಾಲ್ ಅವರೇ, ಹೇಗಿದ್ದೀರಾ? ಇದೇ ಫಸ್ಟ್ ಟೈಮ್ ನೀವು ನಮ್ಮ ಲೈವ್ಗೆ ಬಂದಿರೋದು. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದ. ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಾರ್ಟೂನ್ ಕನ್ನಡ ಅವರು ಕಾಫಿ ಆಯಿತಾ ಅಂತ ಕೇಳ್ತಿದ್ದಾರೆ. ಕಾಫಿ ಆಯಿತು ಕಾರ್ಟೂನ್ ಕನ್ನಡ ಅವರೇ. ನಿಮ್ಮದು ಊಟ? ಊಟ ಇನ್ನೂ ಇಲ್ಲ, ಊಟ ಮಾಡಬೇಕು. ನಿಮ್ದಾಯ್ತಾ? ಜಮಾಲ್ ಅವರು ಹಲೋ ಅಂತಿದ್ದಾರೆ. ನಮಸ್ಕಾರ ಜಮಾಲ್ ಅವರೇ. ಕಾರ್ಟೂನ್ ಕನ್ನಡ ಅವರು ಸೂಪರ್ ಹೇಳ್ತಿದ್ದಾರೆ. Thank you super ಸಪೋರ್ಟ್ನಲ್ಲಿರೋದಕ್ಕೆ. Thank you, thanks a lot.
ಜಮಾಲ್ ಅವರು ನಿಮ್ಮ ಹೆಸರೇನು ಅಂತ ಹೇಳ್ತಿದ್ದಾರೆ. ನನ್ನ ಹೆಸರು ಚಂದ್ರ ಅಂತ. ನಮ್ಮ ವಾಹಿನಿ ಹೆಸರು Vanithe Kannada Vahini ಅಂತ. ಕಾರ್ಟೂನ್ ಕನ್ನಡ ಅವರು ಕಾಫಿ ಆಯಿತು ಅಂತ ಹೇಳ್ತಿದ್ದಾರೆ. ಕಾರ್ಟೂನ್ ಕನ್ನಡ ಅವರು ಸೂಪರ್ ಸಪೋರ್ಟ್ ಸೂಪರ್ ಹೇಳ್ತಿದ್ದಾರೆ. ಕಾರ್ಟೂನ್ ಕನ್ನಡ ಅವರು ಮಂಗಳೂರು ಹೇಳ್ತಿದ್ದಾರೆ. ಮೈಸೂರು. ಹ್ಮ್ ಟೆಕ್ಸ್ಟ್ ಮಾಡಿದ್ ಲೈವ್ನಲ್ಲಿ ಎಷ್ಟು ಜನ ಬರ್ತಾರೆ, ಜೊತೆಯಲ್ಲಿ ಕಂಟಿನ್ಯೂಸ್ ಟೆಕ್ಸ್ಟ್ ಮಾಡ್ತಿರೋದೇ ಕನ್ಸಿಡರ್ ಆಗೋದು. ಸೊ ದಯವಿಟ್ಟು ಟೆಕ್ಸ್ಟ್ ಮಾಡ್ತೀರಿ. Thank you text ಮಾಡ್ತಿರೋದಕ್ಕೆ ಕಾರ್ಟೂನ್ ಕನ್ನಡ ಅವರೇ. ಚಿತ್ರದುರ್ಗ, ಅರಸೀಕೆರೆ, ಬೆಂಗಳೂರು, ಶಿವಮೊಗ್ಗ, ರಾಯಚೂರು. ಚಂದ್ರಕಲಾ ಅವರೇ ನಿಮ್ಮ ಊರು ಯಾವುದು? ನಮ್ಮೂರು ಬೆಂಗಳೂರು. ಕಾರ್ಟೂನ್ ಕನ್ನಡ ಅವರು ಹಾಸನ್ ಅಂತ ಹೇಳ್ತಿದ್ದಾರೆ. ಕಾರ್ಟೂನ್ ಕನ್ನಡ ಅವರು ಚಂದ್ರಪಟ್ಟಣ ಅಂತ ಹೇಳ್ತಿದ್ದಾರೆ. ಚಂದ್ರಪಟ್ಟಣ ಯಾವುದು ಅಂತ ಗೊತ್ತಿಲ್ಲ, ನಾ ಇನ್ನೂ ಕೇಳಿಲ್ಲ ಇದುವರೆಗೆ. ಕಾರ್ಟೂನ್ ಕನ್ನಡ ತುಮಕೂರು, ಚಿಕ್ಕನಾಯಕನಹಳ್ಳಿ ಹೇಳ್ತಿದ್ದಾರೆ. ತುರುವೇಕೆರೆ ಹೇಳ್ತಿದ್ದಾರೆ. ಜಮಾಲ್ ಅವರು ಆನ್ ಅಂತ ಹೇಳ್ತಿದ್ದಾರೆ, ಏನು ಅಂತ ಗೊತ್ತಾಗ್ಲಿಲ್ಲ. ಕಾರ್ಟೂನ್ ಕನ್ನಡ ಅವರು ಮಂಗಳೂರು ಬೀಚ್ ಹೇಳ್ತಿದ್ದಾರೆ. ಜಮಾಲ್ ಅವರು ಮೆಸೇಜ್ ಮಾಡ್ತಿದ್ದಾರೆ. ಕಾರ್ಟೂನ್ ಕನ್ನಡ ಓಕೆ ಹೇಳ್ತಿದ್ದಾರೆ. ಹಾಗೆ ಸಾಮಾನ್ಯರಲ್ಲಿ ಅಸಾಮಾನ್ಯರು ಈ ಪುಸ್ತಕ ಮೊದಲ ಪ್ರತಿ ಮುದ್ರಣವಾಗಿದ್ದು ಜುಲೈ ಎರಡು ಸಾವಿರದ ಆರರಲ್ಲಿ ಒಟ್ಟು ಇಪ್ಪತ್ತು ಮುದ್ರಣಗಳನ್ನು ಕಂಡಿದೆ. ಕಾರ್ಟೂನ್ ಕನ್ನಡ ಅವರು ಕಡೂರು ಹೇಳ್ತಿದ್ದಾರೆ. ಜಮಾಲ್ ಅವರು ಚಂದ್ರಕಲಾ ಚಂದ್ರಕಲಾ ಅವರೇ ಊಟಕ್ಕೆ ಏನು ಅಡಿಗೆ ಮಾಡ್ತಾ ಮಾಡಿ ಮಾಡ್ತಾ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಅಡುಗೆ ಚಿಕನ್ನು ಹಿತ್ತಕವರೆ ಕಾಳು ಸಾಂಬಾರು. ಕಾರ್ಟೂನ್ ಕನ್ನಡ ಅವರು ಕಡೂರು ಹೇಳ್ತಿದ್ದಾರೆ. ಕಾರ್ಟೂನ್ ಕನ್ನಡ ಅವರು ಬೀರೂರು ಹೇಳ್ತಿದ್ದಾರೆ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಸೂಪರ್ ಸೂಪರ್ ಸಪೋರ್ಟ್ನಲ್ಲಿದ್ದಾರೆ. Thank you, thank you. Super ಹೇಳ್ತಿದ್ದಾರೆ ಕಾರ್ಟೂನ್ ಕನ್ನಡ ಅವರು ತಿಪಟೂರು.
ಮತ್ತು ಸಾಮಾನ್ಯರಲ್ಲಿ ಅಸಾಮಾನ್ಯರು ಪುಸ್ತಕದ ಲೇಖಕಿಯ ನುಡಿಯನ್ನು ಓದ್ತಾ ಇದ್ದೀನಿ ನಾನು, ಮೊದಲ ಮುದ್ರಣದಿಂದ. ತಿಪಟೂರು, ಹೊನ್ನವಳ್ಳಿ, ಕೊನೆಹಳ್ಳಿ, ಮಾಯಸಂದ್ರ, ಹಂಸಂದ್ರ, ನಿಜವಾಗ್ಲೂ ಕೆಲವು ಹೆಸರುಗಳೆಲ್ಲ ನಾನಿನ್ನೂ ಕೇಳೇ ಇಲ್ಲ ಅಂತ ಊರು ಏರಿಯಾಗಳ ಹೆಸರಿದೆ. Kyassandra. Thank you thank you super ಸಪೋರ್ಟ್ನಲ್ಲಿರೋದಕ್ಕೆ. Jamal ಅವರು ಮತ್ತೆ ಹೇಳ್ತಿದ್ದಾರೆ. ಸೊ ಈಗ ಲೇಖಕಿಯ ನುಡಿನ ಓದ್ತೀನಿ, ಕೇಳಿಸ್ಕೊಳ್ಳಿ. ಸುಧಾಮೂರ್ತಿಯವರು ಬರೆದಿರುವಂಥದ್ದು. ನಮ್ಮ ಉತ್ತರ ಕರ್ನಾಟಕದಲ್ಲಿರುವ ಸಂಸ್ಕೃತಿ, ಮಾತಿನ ಧಾಟಿ, ಛಾಯೆಯೇ ಬೇರೆ. ಪ್ರತಿ ಪ್ರದೇಶಕ್ಕೂ ಅದರದೇ ಆದ ವಿಶಿಷ್ಟತೆ ಇದೆ. ಈ ಹಿನ್ನೆಲೆಯಲ್ಲಿ ನಾನು ಕೆಲವು ವ್ಯಕ್ತಿ ಚಿತ್ರಗಳನ್ನು ಬರೆಯಬೇಕೆಂದು ಒಂದೂವರೆ ದಶಕಗಳ ಹಿಂದೆಯೇ ವಿಚಾರ ಮಾಡಿದ್ದೆ. ಆದರೆ ಬರೆಯಲು ಅನೇಕ ಕಾರಣಗಳಿಂದ ಆಗಿರಲೇ ಇಲ್ಲ. ನೇರ ಮಾತಿನ ಸ್ಪಷ್ಟ ನುಡಿಯ ಈ ಸಂಸ್ಕೃತಿಯು ಅನೇಕರಿಗೆ ಅಚ್ಚರಿ ತರಬಹುದು. ಆದರೆ ಅದರಿಂದ ವ್ಯಕ್ತಿ ಪಾರದರ್ಶಕನಾಗುತ್ತಾನೆ. ನಮ್ಮೂರಲ್ಲಿ ಯಾವ ವ್ಯಕ್ತಿಯೂ ಅಜ್ಞಾತವಾಗಿ ಹೊರಗೊಂದು ಒಳಗೊಂದು ವಿಚಾರ ಮಾಡುವುದೇ ಇಲ್ಲ. ಮೇಲೆ ಒರಟಾಗಿ ಕಂಡರೂ ಪ್ರೇಮ, ಪರೋಪಕಾರ ಅಂತಃಕರಣದಲ್ಲಿ ನಮ್ಮ ಉತ್ತರ ಕರ್ನಾಟಕ ವಾತ್ಸಲ್ಯದ ನಮ್ಮ ಉತ್ತರ ಕರ್ನಾಟಕ ವಾತ್ಸಲ್ಯದ ಸೆಲೆಯಾಗಿದೆ. ವ್ಯವಹಾರಹೀನರಿದ್ದರೂ ನುಣುಪು ಮಾತಿನ ನಯವಿಲ್ಲದಿದ್ದರೂ ಅತ್ಯಂತ ಸರಳ ಸಮಾಜವಾಗಿದೆ. ಇಂಥ ಸಮಾಜದಲ್ಲಿ ಬೆಳೆದ ನನಗೆ ಜೀವನದಲ್ಲಿ ಅನೇಕ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಎಲ್ಲ ಗುಣಗಳು ದಾರಿದೀಪವಾಗಿವೆ. ಈ ವ್ಯಕ್ತಿಗಳೆಲ್ಲ ಹೊರದೃಷ್ಟಿಯಿಂದ ಅತ್ಯಂತ ಸಾಮಾನ್ಯರು, ಆದರೆ ಅವರಲ್ಲಿ ಅಸಾಮಾನ್ಯ ಗುಣಗಳಿವೆ. ಅವರೆಲ್ಲರೂ ಮಧ್ಯಮ, ಕೆಳಮಧ್ಯಮ ಆರ್ಥಿಕ ಕುಟುಂಬದಿಂದ ಬಂದವರು. ಇದು ಯಾರನ್ನೂ ಕುರಿತು ಬರೆದಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಸಾಮಾನ್ಯ ಜನಜೀವನ ಕುರಿತ ಕುರಿತಾಗಿದೆ. ಇದನ್ನು ಧಾರಾವಾಹಿಯಾಗಿ ಪ್ರಕಟಿಸಿದ ಸಂಯುಕ್ತ ಕರ್ನಾಟಕದ ಸಂಪಾದಕ ವರ್ಗಕ್ಕೆ, ಲೋಕ ಶಿಕ್ಷಣ ಟ್ರಸ್ಟಿಗೆ ಅತ್ಯಂತ ಕೃತಜ್ಞಳು. ಓದುಗರೆ, ನಿಮ್ಮ ಸ್ಪಂದನಕ್ಕೆ ನಾನು ಸದಾ ಸಿದ್ಧ. ನೀವೇ ನನ್ನ ಸ್ಫೂರ್ತಿಯ ಸೆಲೆ. ಸುಧಾಮೂರ್ತಿ. ನೋಡಿದ್ರಲ್ಲ? ಸೊ ಸಾಧ್ಯವಾದರೆ ಒಂದ್ಸಲಿ ನೀವು ಈ ಪುಸ್ತಕನ ತಗೊಂಡು ಓದಿ, ದಯವಿಟ್ಟು ಕೊಂಡು ಓದಿ. ಕನ್ನಡ ಪುಸ್ತಕಗಳನ್ನು ನಾವು ಕೊಂಡು ಓದೋದ್ರಿಂದ ಕನ್ನಡ ಭಾಷೆಗೆ ಇನ್ನೂ ಪ್ರಾಮುಖ್ಯತೆ ಹೆಚ್ಚಾಗತ್ತೆ. ಧನ್ಯವಾದ. ಕಾರ್ಟೂನ್ ಕನ್ನಡ ಅವರು ಮೆಸೇಜ್ ಮಾಡ್ತಿದ್ದಾರೆ, ಬೆಂಗಳೂರು ದಕ್ಷಿಣ, ಕನಕಪುರ, ರಾಮನಗರ, ಮಂಡ್ಯ. ಚಂದ್ರಕಲಾ ಅವರೇ okay bye, thank you Jamal ಅವರೇ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಬೆಳಗಿರಿ, ಕಾರ್ಟೂನ್ ಕನ್ನಡ ಅವರು ಬೆಳಗಿರಿ, ಜಮಖಂಡಿ, ಕುಂದಾಪುರ, ರಾಣಿಬೆನ್ನೂರು, ದಾವಣಗೆರೆ, ಧಾರವಾಡ, ಹುಬ್ಬಳ್ಳಿ, ಶಿವಮೊಗ್ಗ ಟೌನು, ಬನಶಂಕರಿ, ಬಾಣಾವರ, ಇಷ್ಟು ಏರಿಯಾಗಳ ಹೆಸರನ್ನ ಹೇಳ್ತಾ ಇದ್ದಾರೆ. Ramanagara, Mandya, Srirangapatna, Madikeri. Thank you. ಇನ್ನು ಲೈವಲ್ಲಿ ಊಟ ಆಯಿತಾ, ತಿಂಡಿ ಆಯಿತಾ ಇಷ್ಟು ಮಾತಾಡ್ಬೋದು, ಇನ್ನೇನು ಮಾತಾಡೋದು ಅಂತ ಅನ್ನೋದಕ್ಕೆ ಕೆಲವು ಥೀಮ್ಗಳು ಒಳ್ಳೆ ಐಡಿಯಾ. Thank you.
ನಾನು ಫ್ಲವರ್ಸು, ಫ್ರೂಟ್ಸು ಇದೆಲ್ಲ ನೋಡಿ ಟೆಕ್ಸ್ಟ್ ಮಾಡ್ತಾ ಇದ್ದೆ. ಇದು ಒಂಥರ ಚೆನ್ನಾಗಿದೆ ಐಡಿಯಾ, ಏರಿಯಾಗಳ ಹೆಸರೆಲ್ಲ ತಿಳ್ಕೊಳ್ಳೋವಂಥದ್ದು. ಶ್ರೀರಂಗಪಟ್ಟಣ, ಮಡಿಕೇರಿ, ನೆಲಮಂಗ್ಲ, ನಾಳಿನಕೆರೆ. ಕಾರ್ಟೂನ್ ಕನ್ನಡ ಅವರೇ, ನಾಳಿನಕೆರೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಲೈವಿಗೆ ಬಂದು ಸಪೋರ್ಟ್ ಮಾಡಿ. ಮೂರು ಜನ ಲೈಕ್ ಕೊಟ್ಟಿದ್ದಾರೆ, ಗೊತ್ತಿಲ್ಲ ಒಬ್ಬರೇ ಟೆಕ್ಸ್ಟ್ ಮಾಡ್ತಿರೋದು. ಕೋಡಿಹಳ್ಳಿ, ನಾಳಿನಕೆರೆ, ಕೋಡಿಹಳ್ಳಿ, ಬಿಳಿಗಿರಿ ಬೆಟ್ಟ. ಈ ಪುಸ್ತಕ ನಾನು ಸಪ್ನಾ ಬುಕ್ ಹೌಸಲ್ಲಿ ಕೊಂಡ್ಕೊಂಡಿರೋದು. ಸಾರಿ, ಇಲ್ಲ, ಸಪ್ನಾ ಬುಕ್ ಹೌಸಲ್ಲೂ ಸಿಗತ್ತೆ, ತೇಜಸ್ ಬುಕ್ ಹೌಸ್ ಅವೆನ್ಯೂ ರೋಡಲ್ಲಿ ಕೊಂಡ್ಕೊಂಡಿರೋವಂಥದ್ದು. ಮತ್ತು ಈ ಪುಸ್ತಕನ ಅವೆನ್ಯೂ ರೋಡಲ್ಲಿ ತೇಜಸ್ ಬುಕ್ ಹೌಸ್ನಲ್ಲಿ ನಾವು ತಗೊಂಡು ಓದಿ ಓದಿ ಪೂರ್ತಿ ಆದಮೇಲೆ ವಾಪಸ್ ಕೊಟ್ಟರೆ ಬೇರೆ ಪುಸ್ತಕ ತಗೊಳ್ಳೋವಾಗ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಮಗೆ ಬೇರೆ ಪುಸ್ತಕ ಕೊಡ್ತಾರೆ. ಸೊ ದಯವಿಟ್ಟು ಈ ಅವಕಾಶನ ಉಪಯೋಗಿಸ್ಕೊಂಡು ಕನ್ನಡ ಪುಸ್ತಕಗಳನ್ನು ಹೆಚ್ಚು ಹೆಚ್ಚು ಓದಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಇಷ್ಟವಾದ ಲೇಖಕಿ ಸುಸ್ ಸುಧಾಮೂರ್ತಿ. ಇನ್ನೂ ಹಲವಾರು ಲೇಖಕರಿದ್ದಾರೆ, ಬಟ್ ಟಾಪ್ ಪ್ರಯಾರಿಟಿಲಿ ಸುಧಾಮೂರ್ತಿ ಅಮ್ಮ ಇರ್ತಾರೆ. ನಿಮ್ಮ ಇಷ್ಟವಾದ ಲೇಖಕರ ಪುಸ್ತಕನೂ ತಗೊಂಡು ಖಂಡಿತ ಓದಿ. ಬಿಡುವಿನ ವೇಳೆಯಲ್ಲಿ ಮನಸ್ಸು ತುಂಬ ಉಲ್ಲಾಸವಾಗಿರುತ್ತೆ. ಹೌದು, ನೀವು ಹೇಳಿ ಹೇಳಿ ಬಿಳಿಗಿರಿ ಬೆಟ್ಟ ಹೇಳಿ ಹೇಳಿ ನಿಜ. ಹೌದು, ನಿಜವಾದ ಮಾತು ಹೇಳ್ತಿದ್ದಾರೆ ಕಾರ್ಟೂನ್ ಕನ್ನಡ ಅವರು. ಸೂಪರ್ ನೈಸ್ ಹೇಳ್ತಿದ್ದಾರೆ. Yadgir, thank you, thank you cartoon Kannada ಅವರೇ, ಲೈವಲ್ಲಿ ಇದು ಸಪೋರ್ಟ್ ಮಾಡ್ತಿರೋದಕ್ಕೆ. Bijapur, Hosadurga, okay, thank you ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ ನೆಕ್ಸ್ಟು ನಾನು ಲೈವ್ ಮಾಡಿದಾಗ ಬಂದು ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks a lot. Thank you cartoon Kannada ಅವರೇ, ಲೈವಲ್ಲಿ ಬಂದು ಸಪೋರ್ಟ್ ಮಾಡಿದ ಎಲ್ರಿಗೂ ನನ್ನ ಧನ್ಯವಾದ.